ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಅಶ್ವಿತಾ ಬೇಗ ಕೆಲಸಕ್ಕೆ ಹೊರಡುವವಳು. ಅಂದು ಕೂಡ ಬೇಗನೆ ಹೋಗಿದ್ದಳು. ಆದರೆ ರಾತ್ರಿ ಆಗಿದ್ದರ ಸುಸ್ತಿಗೆ ವೈಭವಿ ಇನ್ನೂ ಮಲಗಿಯೇ ಇದ್ದಳು ಅವಳ ಕೋಣೆಯಲ್ಲಿ. ಅವಳನ್ನು ನೋಡಲೆಂದೇ ಎಚ್ಚರವಾಗುತ್ತಲೇ ಅವಳ ಕೋಣೆಗೆ ಬಂದಿದ್ದ ಅಥರ್ವ್ ಕಳ್ಳ ಬೆಕ್ಕಿನಂತೆ. ಮನದ ಭಾವನೆಗಳನ್ನು ಮುಚ್ಚಿಡಲು ಇಬ್ಬರಿಗೂ ಕಷ್ಟವೇ. ಅದರಲ್ಲೂ ಅಥರ್ವನಿಗೆ ಆಗದು. ಪ್ರೀತಿ ಹೇಳದಿದ್ದರೂ ಭಾವನೆಗಳನ್ನು ತೋರಿಸಿಕೊಳ್ಳುವವನೇ. ಮೆಲ್ಲಗೆ ವೈಭವಿ ಮಲಗಿದ್ದಲ್ಲಿ ಬಂದವ ಅವಳನ್ನೇ ದಿಟ್ಟಿಸಿದ. ಹಾಲ್ಗೆನ್ನೆಯ ಹುಡುಗಿ ಇನ್ನೂ ಹಾಯಾದ ನಿದ್ದೆಯಲ್ಲಿತ್ತು. ಅವಳ ಮುದ್ದಾದ ಮೊಗ ನೋಡಿ ಇವನ ತುಟಿಗಳಲ್ಲಿ ನಗು ಮೂಡಿತು. ಮನಾ ನನ್ ವೈಭು ಎಂದಿತು. ಪ್ರೀತಿಯಿಂದ ಅವಳನ್ನೇ ದಿಟ್ಟಿಸಿದವ ಮೊಗದ ಮೇಲೆ ಹರಡಿದ ಮುಂಗುರುಳನ್ನು ಮೆಲ್ಲಗೆ ಊದಿದ ತುಟಿಗಳಿಂದ. ಕಚಗುಳಿ ಇಟ್ಟಂತಾಗಿ ತಿರುಗಿ ಮಲಗಿದಳು ವೈಭವಿ ಅವನತ್ತ ಬೆನ್ನು ಮಾಡಿ. ಮಲಗಿದಾಳೆ ಇನ್ನು, ಮಲಗಿರ್ಲಿ ಎಂದುಕೊಂಡವ ಕೋಣೆಯಿಂದ ಹೊರಬಂದು ತನ್ನ ಕೋಣೆಗೆ ನಡೆದ ಯಾರಿಗೂ ಗೊತ್ತಾಗದಂತೆ. ಇತ್ತ ಅಭಿ ಆಗಲೇ ಆಫೀಸಿಗೆ ಹೋಗಲು ತಯಾರಾಗುತ್ತಿದ್ದ. ತಿಳಿ ನೀಲಿ ಬಣ್ಣದ ಶರ್ಟ್, ಕಪ್ಪು ಬಣ್ಣದ ಪ್ಯಾಂಟ್ ತೊಟ್ಟು ಕನ್ನಡಿಯ ಮುಂದೆ ತಲೆ ಬಾಚುತ್ತ ನಿಂತಿದ್ದವನಿಗೆ ತಕ್ಷಣ ನೆನಪಾದಳು ನಯನ. ನಿನ್ನ ಹೇರ್ ಸ್ಟೈಲ್ ಚೆನ್ನಾಗಿಲ್ಲ ಅಭಿ, ಚೇಂಜ್ ಮಾಡು ನೀನು ಅವಳೆಂದಾಗ ಯೋಚಿಸಿ ತನ್ನ ಹೇರ್ ಸ್ಟೈಲ್ ಚೇಂಜ್ ಮಾಡಿದ್ದನಲ್ಲ, ಅದು ನೆನಪಾಗಿತ್ತು. ಬರ್ತೀಯಾ ನಯನ ನೀನು ಮತ್ತೆ? ಬಂದ್ಬಿಡು, ನಿನ್ನನ್ನು ಕಳ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ಲ ಎಂದುಕೊಂಡ ತನ್ನಲ್ಲೇ. ಅವಳು ಬರುವಳೋ ಇಲ್ಲವೋ? ಅಭಿ ಎನ್ನುತ್ತಾ ಬಂದರು ಪೂರ್ಣ ಅವನ ಬಳಿ. ಅವರ ಧ್ವನಿಗೆ ಬಾಗಿಲತ್ತ ತಿರುಗಿದವ ಅಮ್ಮ ಎಂದ. ಬಟ್ಟೆ ನೀನೇ ತಗೊಂಡಿದೀಯಾ? ಬಟ್ಟೆ ಎತ್ತಿಡೋದಕ್ಕೆ ಅಂತ ಬಂದೆ ನಾನು ಎಂದರು. It's okay ಅಮ್ಮ, ನೀವು ಆ ಕಷ್ಟ ತಗೋಬೇಡಿ, ನಾನು ಬಟ್ಟೆನ ಆರಿಸಿ ಹಾಕ್ಕೋತೀನಿ. ಈ 3 ವರ್ಷ ನಾನೇ ಅಲ್ವಾ ಎಲ್ಲನೂ ಮಾಡಿಕೊಂಡಿದ್ದು ಎಂದವ ಅಲ್ಲಿಯೇ ಇದ್ದ ಬ್ಲೇಸರ್ ಹಿಡಿದು ತೋಳಿಗೇರಿಸಿದ. ಜಾಣ ನೀನು ಎಂದರು ಅವನ ತಲೆ ಸವರಿ. ಅವ ಮುಗುಳ್ನಕ್ಕ. ಮತ್ತೆ ನಾನು? ಬಾಗಿಲಲ್ಲಿ ನಿಂತಿದ್ದ ಅಥರ್ವ್ ಎಂದ. ಆಗ ತಾನೇ ಮುಖ ತೊಳೆದು ಬಂದನವ. ನೀನು ಕೋಣ ಕಣೋ ತರ್ಲೆ ಎಂದರು ಪೂರ್ಣ ಅವನತ್ತ ನೋಡುತ್ತಾ. ಅವರಿದ್ದಲ್ಲಿ ಬಂದ ಅಥರ್ವ್, ಅಣ್ಣ ನೋಡು ಅಮ್ಮ ನನಗೆ ಕೋಣ ಅಂತಿದ್ದಾರೆ ದೂರಿದ ಅವರನ್ನು ಅಭಿಗೆ ಮಗುವಂತೆ ಹೇಳುತ್ತಾ. ಅವನ ಹೆಗಲ ಮೇಲೆ ಕೈ ಹಾಕಿದ ಅಭಿ, ಅಮ್ಮ ಅವನೇ ಜಾಣ, ನನ್ನ ಜೀವ ಅವನು ಎಂದ. ಉಬ್ಬಿ ಹೋದ ಅಥರ್ವ್.
ಹಾಂ ಹಾಂ, ಗೊತ್ತಿದೆ ನನಗೆ, ನೀವಿಬ್ಬರೂ ನಿಮ್ಮ ಅಪ್ಪ ಚಿಕ್ಕಪ್ಪ ಹೇಗೋ ಹಾಗೆ ಎಂದರು ಖುಷಿಯಿಂದ. ಇಬ್ಬರೂ ಒಬ್ಬರಿಗೊಬ್ಬರ ಮುಖ ನೋಡಿಕೊಂಡರು. ಬೇಗ ತಯಾರಾಗಿ ಬನ್ನಿ, ತಿಂಡಿ ತಯಾರಾಗಿದೆ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ತಿಂಡಿ ತಿನ್ನೋಣ ಎಂದು ಹೊರನಡೆದರು ಪೂರ್ಣ. ಅವರು ಹೋದ ನಂತರ ಮತ್ತೆ ಕನ್ನಡಿಯತ್ತ ತಿರುಗಿದ ಅಭಿ, ಅವನ ಪಕ್ಕದಲ್ಲಿ ಬಂದು ನಿಂತು ಅವನನ್ನೇ ನೋಡುತ್ತಿದ್ದ ಅಥರ್ವ್, ಅಣ್ಣ, ನಿನ್ನೆ ಪಾರ್ಟಿನಲ್ಲಿ ಆ ಹುಡುಗಿರ ಜೊತೆ ಏನು ಜಗಳ ಆಗ್ತಿತ್ತು ನಿನಗೆ ಎಂದು ಕೇಳಿದ. ಯಶಸ್ವಿನಿ ಪಾರ್ಟಿಗೆ ಬಂದಾಗ ಮೊದಲು ವಾದ ಮಾಡಿದ್ದನ್ನು ಗಮನಿಸಿದ್ದ ಅವ. ಓ, ನೋಡಿದ್ಯಾ ನೀನು ಎಂದನವ. ಹಾಂ ನೋಡಿದೆ, ಕೇಳೋಕ್ಕಾಗಲಿಲ್ಲ ಅಷ್ಟೇ ಎಂದ. ಅವಳು ಬೇರೆ ಯಾರೂ ಅಲ್ಲ ಅಭಿ, ಮೊನ್ನೆ ನನ್ನ ಕಾರ್ ಡ್ಯಾಮೇಜ್ ಮಾಡಿದ್ಲು ಅಂತ ಹೇಳಿದ್ನಲ್ಲ, ಅದು ಅವಳೇ. ಅವಳಿಗೆ ಮಾತಾಡೋದೇ ಗೊತ್ತಿಲ್ಲ, ನೇರವಾಗಿ ಜಗಳಕ್ಕೆ ಬರ್ತಾಳೆ ಎಂದವ ತಯಾರಾಗಿ ಅವನ ಮುಂದೆ ನಿಂತ. ಹೌದಾ, ಇನ್ನೊಂದ್ಸರಿ ಸಿಕ್ಕರೆ ನನಗೂ ಭೇಟಿ ಮಾಡಿಸು ಎಂದವ ಕಿರಿಕ್ ವಿಷಯಗಳಲ್ಲಿ ಮುಂದು. ಅವಳೇನೋ ನನ್ನ ಅತ್ತೆ ಮಗಳೇನೋ ಸಿಕ್ಕರೆ ಭೇಟಿ ಮಾಡಿಸು ಅನ್ನೋದಕ್ಕೆ? ಅವಳು ಸಿಗೋದು ಬೇಡ, ಭೇಟಿ ಮಾಡಿಸೋದು ಬೇಡ, ಬಾ ಎಂದ ಅಭಿ ಅವನ ಜೊತೆ ಹೊರಬಂದ. ವೈಭವಿ ಏನು ಮಾಡ್ತಿದ್ದಾಳೆ ಕೇಳುತ್ತಾ ಮೆಟ್ಟಿಲಿಳಿದ ಅಭಿ ಅವನ ಜೊತೆ. ಇನ್ನೂ ಮಲಗಿದಾಳೆ ಅಣ್ಣ, ರಾತ್ರಿ ಲೇಟ್ ಆಯ್ತಲ್ವಾ ಎಂದವ ತಾನೂ ಅವಳನ್ನು ನೋಡಿ ಬಂದಿದ್ದರ ಸುಳಿವು ಕೊಟ್ಟ. ಅದನ್ನರಿತು ತುಟಿಯಂಚಲ್ಲಿ ನಕ್ಕ ಅಭಿ, ಹೌದಾ, ಸುಸ್ತಾಗಿರುತ್ತೆ ಅವಳಿಗೆ ಎನ್ನುತ್ತಾ ಡೈನಿಂಗ್ ಟೇಬಲ್ ಬಳಿ ಬಂದರು. ಆಗಲೇ ಎಲ್ಲರೂ ತಿಂಡಿ ತಿನ್ನಲು ಕುಳಿತಿದ್ದರು, ಅಶ್ವಿತಾ ಒಬ್ಬಳನ್ನು ಬಿಟ್ಟು. ಅವಳಿಗೆ ಅನಿರುದ್ಧನನ್ನು ಕಾಣುವ ತವಕ, ಹಾಗಾಗಿ ಬೇಗ ಹೋಗಿದ್ದಳು. ಅಥರ್ವ್, ಇನ್ನೂ ತಯಾರಾಗಿಲ್ವಾ ನೀನು? ಆಫೀಸಿಗೆ ಹೋಗೋದಿಲ್ವಾ ಕೇಳಿದರು ಭಾರ್ಗವ್ ಅವನನ್ನು ನೋಡುತ್ತಾ. ಅವ ಇನ್ನೂ ಸ್ನಾನ ಮಾಡಿರಲಿಲ್ಲ. ಹೋಗ್ತೀನಿ ಅಪ್ಪ, ವೈಭವಿನ ಡ್ರಾಪ್ ಮಾಡಿ ಹೋಗ್ತೀನಿ ಎಂದವನಿಗೆ ನೆಪವಷ್ಟೇ, ಅವಳ ಜೊತೆ ಸಮಯ ಕಳೆಯಬೇಕವ. ಹೌದಾ, ವೈಭವಿ ಇನ್ನೂ ಮಲಗಿದಾಳಾ ಕೇಳಿದರು ಆಯುಷ್. ಹಾಂ ಚಿಕ್ಕಪ್ಪ ಎಂದ. ಸರಿ ಅಭಿ, ಇವತ್ತು ಕೆಲಸ ತುಂಬ ಇದೆ, ಬೇಗ ಬೇಗ ತಿನ್ನು ಹೋಗೋಣ ಎಂದರು ಭಾರ್ಗವ್ ಅವನನ್ನು ನೋಡುತ್ತಾ. ತಿಂಡಿ ತಿನ್ನುವಾಗ ಅವಸರ ಮಾಡಬೇಡಿ ನೀವು ಎಂದರು ಪೂರ್ಣ. ಅಭಿ ಏನೊಂದು ಮಾತನಾಡದೆ ತಿನ್ನುತ್ತಿದ್ದನಷ್ಟೇ. ಅಣ್ಣ, ಸಂಜೆ ಒಬ್ಬರು ಕ್ಲೈಂಟ್ನ ಮೀಟ್ ಮಾಡಬೇಕು, ನೀನು ಬರ್ತೀಯಾ ಅಲ್ವಾ ಕೇಳಿದರು ಆಯುಷ್ ಭಾರ್ಗವ್ರವರಿಗೆ. ಮೀಟಿಂಗ್ ಇದೆ ಆಯು, ಸಂಜೆಗೆ ಬೇಗ ಮುಗಿದ್ರೆ ಬರ್ತೀನಿ ಎಂದರು. ಹೀಗೆ ಆಫೀಸಿನ ವಿಷಯಗಳನ್ನೇ ಮಾತನಾಡುತ್ತಾ ತಿಂಡಿ ತಿಂದು ಮುಗಿಸಿದರು ಎಲ್ಲರೂ. ಆಫೀಸ್ಗೆ ಹೋಗುವವರನ್ನು ಕಳುಹಿಸಿ ಪೂರ್ಣ ಮತ್ತು ಅಮೃತಾರವರು ತಮ್ಮ ಕೆಲಸಗಳತ್ತ ಗಮನ ಕೊಟ್ಟರೆ ಅಥರ್ವ್ ಮತ್ತೆ ವೈಭವಿ ಇದ್ದಲ್ಲಿ ನಡೆದ. ಬಾತ್ರೂಮಿನಲ್ಲಿದ್ದವಳು ಇವ ಒಳಬರುವುದಕ್ಕೂ ಮುಖ ತೊಳೆದು ಹೊರಬಂದಳು ವೈಭವಿ. ಅವಳನ್ನು ಕಂಡ ಅಥರ್ವ್, ಗುಡ್ ಮಾರ್ನಿಂಗ್ ವೈಭು ಎಂದ. ತಕ್ಷಣ ಕೈಯಲ್ಲಿದ್ದ ಟವಲ್ ಅವನತ್ತ ಎಸೆದಳು. ಕೈಯಲ್ಲಿ ಹಿಡಿದವ ನಗುತ್ತಾ ಅವಳ ಮುಂದೆ ಬಂದ.
ಅದ್ಹೇಗೆ ಬೆಳಗ್ಗೆ ಬೆಳಗ್ಗೆ ಇಷ್ಟೊಂದು ಕೋಪ ಬರುತ್ತೆ ನಿನಗೆ? ಕೇಳಿದ ಅವಳ ಮುಂದೆ ನಿಂತು. ನೀನು ಯಾವಾಗ ಹಾಗೆ ಕರೀತೀಯೋ ಆಗೆಲ್ಲ ನನಗೆ ಕೋಪ ಬಂದೇ ಬರುತ್ತೆ. ಅದಕ್ಕೆ ಬೆಳಗ್ಗೆ ರಾತ್ರಿ ಅಂತೇನಿಲ್ಲ ಎಂದಳು. ಅವಳನ್ನೇ ನೋಡುತ್ತಿದ್ದವ, ನೋಡು ಹಣೆ ಮೇಲೆ ಸೋಪ್ ಹಾಗೇ ಇದೆ, ಅದು ಹೇಗೆ ಮುಖ ತೊಳೆದಿದೆಯೋ ಏನೋ ಎನ್ನುತ್ತಾ ಟವಲ್ನಿಂದ ಅವಳ ಹಣೆಯ ಮೇಲಿದ್ದ ಸೋಪ್ ಒರೆಸಲು ಮುಂದಾದ. ನಿಶ್ಶಬ್ದವಾಯಿತು ಕೋಣೆ. ಇಬ್ಬರ ಉಸಿರು ರೂಢಿಯಂತೆ ಏರುಪೇರಾಯಿತು ಸನಿಹಕ್ಕೆ. ಸೋಪ್ ಒರೆಸಿದ ಅಥರ್ವ್ ಅವಳ ಕಂಗಳನ್ನು ದಿಟ್ಟಿಸಿದ. ಅವನ ನೋಟಕ್ಕೆ ನೋಟ ಬೆರೆಸಿ ನಿಂತಳು ವೈಭವಿ. ಇಬ್ಬರೂ ನೋಟದಲ್ಲೇ ಕಳೆದಾಗ ಅಥರ್ವ್ ಎಂದು ಕೂಗಿದರು ಪೂರ್ಣ ಕೆಳಗಿನಿಂದ. ಅವರ ಧ್ವನಿಗೆ ಎಚ್ಚೆತ್ತು ಹಿಂದೆ ಸರಿದವ ಬಂದೆ ಅಮ್ಮ ಎಂದ. ನೋಟ ತಿರುಗಿಸಿದಳು ವೈಭವಿ. ಕೆಳಗಡೆ ಹೋಗೋಣ ಬಾ, ನಾನು ರೆಡಿಯಾಗಿ ಬರ್ತೀನಿ, ಇಬ್ಬರೂ ಒಟ್ಟಿಗೆ ಹೋಗೋಣ. ನನ್ನನ್ನು ಆಫೀಸ್ಗೆ ಡ್ರಾಪ್ ಮಾಡಿ ನೀನು ಮನೆಗೆ ಹೋಗು ಎಂದ. ನಾಚಿಕೆಯಲ್ಲಿ ತಲೆ ಆಡಿಸಿದವಳು ಹೊರನಡೆದರೆ ಅವ ಅವಳ ಹಿಂದೆಯೇ ನಡೆದ ಪೂರ್ಣರವರು ಏಕೆ ಕೂಗಿದರೆಂದು ಕೇಳಲು. ಬೆಳಗ್ಗೆ ಬಂದಾಗಿನಿಂದ ಕೆಲಸದಲ್ಲಿ ವ್ಯಸ್ತವಿದ್ದಳು ಅಶ್ವಿತಾ. ತನ್ನ ಚೇಂಬರಿಗೆ ಬರುವಾಗ ಅನಿರುದ್ಧನನ್ನು ನೋಡಿದ್ದಳಷ್ಟೆ, ಮತ್ತೆ ನೋಡಿರಲಿಲ್ಲ. ಅವನು ಭೇಟಿ ಆಗಿರಲಿಲ್ಲ. ಇಬ್ಬರೂ ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿರುವಾಗ ಭಾರ್ಗವ್ರವರ ಕರೆ ಬಂದಿತವಳಿಗೆ. ರಿಸೀವ್ ಮಾಡಿ ಹೇಳಿ ದೊಡ್ಡಪ್ಪ ಎಂದಳು. ಅಶು, ನಾಳೆ ಮಧ್ಯಾಹ್ನ ಒಂದು ಮೀಟಿಂಗ್ ಅರೇಂಜ್ ಮಾಡಿದ್ದೀವಿ. ನಮ್ಮ ಬ್ರ್ಯಾಂಡ್ನಲ್ಲಿ ಕೆಲವೊಂದು ಬದಲಾವಣೆ ತರಬೇಕು ಅಂತ. ಸೊ ನೀನು ಮತ್ತು ಅನಿರುದ್ಧ್ ಇಬ್ಬರೂ ನಾಳೆ ಮೀಟಿಂಗ್ ಅಟೆಂಡ್ ಆಗ್ತಿದ್ದೀರಾ. ನೀನು ಇಲ್ಲೇ ಇರ್ತೀಯಾ? ಅನಿರುದ್ಧ್ಗೆ ಬರೋದಕ್ಕೆ ಹೇಳು, ಹಾಗೇ ಏನಾದರೂ ಐಡಿಯಾ ಇದ್ದರೆ ಹೇಳೋದಕ್ಕೂ ಹೇಳು ಎಂದರು. ಓಕೆ ದೊಡ್ಡಪ್ಪ ಎಂದು ಕಾಲ್ ಕಟ್ ಮಾಡಿದವಳೇ ಅನಿರುದ್ಧ್ ಜೊತೆ ಮಾತಾಡೋದಕ್ಕೆ ನೆಪ ಸಿಕ್ತು ಈಗ ಎಂದುಕೊಂಡು ತುಟಿಯಂಚಲ್ಲಿ ನಕ್ಕವಳು ಶುಕ್ಲಾನನ್ನು ಕರೆದು ಬರಹೇಳಿದಳು ಅನಿರುದ್ಧನಿಗೆ. ಮತ್ತೇನು ಮಾತನಾಡುವರೋ, ಯಾಕೆ ಕರೆಯುತ್ತಿರುವರೋ ಎಂಬ ಪ್ರಶ್ನೆಗಳನ್ನು ಹೊತ್ತುಕೊಂಡೇ ಒಳಬಂದ ಅನಿರುದ್ಧ್. ಎಸ್ ಮೇಡಮ್ ಎಂದ ಅವಳ ಮುಂದೆ ನಿಂತು. ಅನಿರುದ್ಧ್ ಕೂತ್ಕೊಳ್ಳಿ ಎಂದಳು ತನ್ನ ಮುಂದಿದ್ದ ಚೇರ್ ತೋರಿಸುತ್ತಾ. ಅವ ಕುಳಿತ. ನಾಳೆ ಮೈಸೂರಿನಲ್ಲಿ ಮೀಟಿಂಗ್ ಇದೆ, ದೊಡ್ಡಪ್ಪ ಕಾಲ್ ಮಾಡಿದ್ರು, ಮೀಟಿಂಗ್ಗೆ ನೀವು ಅಟೆಂಡ್ ಆಗಬೇಕು ಅಂತ ನೇರವಾಗಿ ಮೊದಲು ಇದ್ದ ವಿಷಯ ಮಾತನಾಡಿದಳು. ಓಕೆ ಮೇಡಮ್, ಬರ್ತೀನಿ. ಟೈಮಿಂಗ್? ಅದೇ ಗೌರವದ ಮಾತುಗಳು ಅವನದ್ದು. ಬೆಳಗ್ಗೆನೇ ಅಂತ ಹೇಳಿದ್ದಾರೆ, ಎಕ್ಸಾಕ್ಟ್ ಟೈಮಿಂಗ್ ಗೊತ್ತಿಲ್ಲ ನನಗೂ. ದೊಡ್ಡಪ್ಪನ ಕೇಳಿ ನಿಮಗೆ ಮೆಸೇಜ್ ಮಾಡ್ತೀನಿ ಎಂದಳು. ಓಕೆ ಮೇಡಮ್ ಎಂದವ ಮೇಲೇಳಲು ನೋಡಿದಾಗ ಒಂದ್ನಿಮಿಷ ಅನಿರುದ್ಧ್ ಎಂದು ತಡೆದಳು. ಈಗವನ ಎದೆಬಡಿತ ಇನ್ನೂ ಜೋರಾಯಿತು. ಏನೆಂದು ಅವಳನ್ನೇ ನೋಡಿದ. ನಾಳೆ ದೊಡ್ಡಪ್ಪನ ಹತ್ರ ನಮ್ಮ ಪ್ರೀತಿ ವಿಷಯನೂ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ನೀವು ದೊಡ್ಡಪ್ಪನಿಗೆ ಮೋಸ ಮಾಡೋದಿಲ್ಲ ಅಂತೆಲ್ಲ ಹೇಳಿದ್ರಲ್ಲ, ಅದಕ್ಕೆ ಒಂದ್ಸಾರಿ ಅವ್ರ ಜೊತೆನೇ ನೇರವಾಗಿ ಮಾತಾಡ್ತೀನಿ. ಅದೇನು ಧೈರ್ಯವೋ ಈ ಹುಡುಗಿಗೆ, ಯಾವುದಕ್ಕೂ ಹೆದರುವುದೇ ಇಲ್ಲ.
ಮೊದಲನೇ ಮಾತು ನಮ್ಮ ಪ್ರೀತಿ ಅನ್ಬೇಡಿ ನೀವು. ಇನ್ನು ಎರಡನೆಯದ್ದು ನಿಮಗೆ ಒಂದ್ಸರಿ ಹೇಳಿದ್ರೆ ಅರ್ಥ ಆಗೋದಿಲ್ವಾ? ನಾನು ಯಾರನ್ನೂ ಪ್ರೀತಿ ಮಾಡ್ತಿಲ್ಲ ಎಂದ ತುಸು ಕೋಪದಿಂದ. ಆದರೆ ನಾನು ನಿಮ್ಮನ್ನು ಪ್ರೀತಿ ಮಾಡ್ತಿದ್ದೀನಿ ಅನಿರುದ್ಧ್. ನಾನು ನಿಮ್ಮ ಬಾಸ್ ಅನ್ನೋ ಕಾರಣಕ್ಕೆ ನೀವು ನನ್ನ ಪ್ರೀತಿನ ಒಪ್ಕೊಳ್ಳೋದಿಲ್ವಾ? ಹಾಗಾದರೆ ನನಗೆ ಈ ಬಾಸ್ ಕೆಲಸನೇ ಬೇಡ. ನಿಮಗಿಂತ ಕೆಳಗಿರೋ ಪೋಸ್ಟ್ಗೆ ಹೋಗ್ತೀನಿ. ಆಗ ಪ್ರೀತಿ ಮಾಡ್ತೀರಾ? ಮಾತಿಗೆ ಕೇಳಿದಳು. ಶಟಪ್ ಮೇಡಮ್, ಪ್ರೀತಿ ಅನ್ನೋದು ಪೋಸ್ಟ್ ಮಾಡಿ ಬರೋಂಥದ್ದಲ್ಲ ಎಂದ ಒರಟಾಗಿ. ಅದು ನನಗೂ ಗೊತ್ತಿದೆ ಅನಿರುದ್ಧ್. ಈಗ ಯಾರು ಯಾವ ಪೋಸ್ಟ್ನಲ್ಲಿದ್ದಾರೆ ಅಂತ ನೋಡ್ತಿರೋದು ನೀವು. ನೋಡಿ, ನಾನು ನಿಮ್ಮ ಬಾಸ್ ಆಗಿರಬಹುದು, ನಿಮ್ಮ ಫ್ಯಾಮಿಲಿಗೆ ನಮ್ಮ ಫ್ಯಾಮಿಲಿ ಮ್ಯಾಚ್ ಆಗದೇ ಇರಬಹುದು. ಆದರೆ ಇದೆಲ್ಲ ನನಗೆ ಲೆಕ್ಕಕ್ಕಿಲ್ಲ ಅನಿರುದ್ಧ್. ನಾನು ಇದ್ರ ಬಗ್ಗೆ ಯೋಚನೆ ಮಾಡಿಲ್ಲ, ಮಾಡೋದೂ ಇಲ್ಲ. ಒಂದು ಸರಿ ಒಪ್ಕೊಳ್ಳಿ ನನ್ನ ಪ್ರೀತಿನ. ಖಂಡಿತ ನಮ್ಮಿಬ್ಬರ ಪ್ರೀತಿ ಮಧ್ಯೆ ಈ ಆಸ್ತಿ, ಆಫೀಸ್ ಬರದೇ ಇರೋ ಥರ ನಾನು ನೋಡ್ಕೋತೀನಿ ಭರವಸೆ ಇತ್ತಳು. ನನಗೆ ಯಾವುದೂ ಬೇಡ ಮೇಡಮ್. ನಿಮ್ಮ ಪ್ರೀತಿನೂ ಬೇಡ. ನೀವು ಹೀಗೆ ಪ್ರತಿದಿನ ಕೇಳ್ತಿದ್ರೆ ನಾನು ಕೆಲಸಕ್ಕೆ ರಿಸೈನ್ ಮಾಡಿ ಹೋಗಬೇಕಾಗುತ್ತೆ ಎಂದವನೇ ನಡೆದು ಬಿಟ್ಟ ಹೊರಗೆ ಅವಳ ಮಾತಿಗೂ ಕಾಯದೆ. ಮತ್ತೆ ಸೋತು ಕುಳಿತುಕೊಂಡಿತು ಹುಡುಗಿ. ಭಾರ್ಗವರವರ ಜೊತೆ ತನ್ನ ಕೆಲಸಗಳಲ್ಲಿ ತೊಡಗಿದ್ದ ಅಭಿರಾಮ್. ಅಶ್ವಿತಾ ಮತ್ತು ಅಥರ್ವನಿಗೆ ಪ್ರೀತಿ ಎಂಬ ಪ್ರಪಂಚವಿದೆ. ಆದರೆ ಇವನಿಗೆ ಆ ಪ್ರಪಂಚ ಮೊದಲೊಮ್ಮೆ ಸೃಷ್ಟಿಯಾಗಿ ಈಗ ನಾಶವಾದಂತಿದೆ. ಅದರ ನೆನಪುಗಳು ಅವನ ಮನದಲ್ಲಿ ಈಗಲೂ ಇವೆ. ಅದರಿಂದ ಹೊರಬರದ ಹುಡುಗ ಮನದಲ್ಲೇ ಎಲ್ಲವನ್ನೂ ಮುಚ್ಚಿಟ್ಟುಕೊಂಡು ಹೊರಗೆ ನಗುವವ. ಭಾರ್ಗವರವರು ಹೇಳಿದಂತೆ ಮಧ್ಯಾಹ್ನ ಮೀಟಿಂಗ್ ಶುರುವಾಗಿತ್ತು ಆಫೀಸಿನಲ್ಲಿ. ಅಭಿರಾಮ್ ಕೂಡ ಭಾರ್ಗವರವರ ಜೊತೆಗಿದ್ದ. ಅದೇ ಸಮಯಕ್ಕೆ ಆಯುಷ್ರವರು ಕರೆ ಮಾಡಿದರು ಭಾರ್ಗವರವರಿಗೆ. ಕ್ಲೈಂಟ್ ಭೇಟಿಯಾಗಲು ಹೋಗಬೇಕೆಂದಿದ್ದರಲ್ಲವೇ ಅವರು. ಕರೆ ರಿಸೀವ್ ಮಾಡಿದ ಭಾರ್ಗವರವರು, ಆಯು, ಮೀಟಿಂಗ್ ಇನ್ನೂ ಮುಗಿದಿಲ್ಲ. ನಾನು ಅಭಿನ ಕಳಿಸ್ಕೊಡ್ತೀನಿ. ಅವನು ನಿನ್ನ ಜೊತೆ ಬರ್ತಾನೆ ಎಂದರು. It's okay ಅಣ್ಣ, ಒಬ್ಬನೇ ಹೋಗ್ತೀನಿ ಬಿಡು ಎಂದರು ಆಯುಷ್. ಬೇಡ ಒಬ್ಬನೇ ಹೋಗೋದು. ಆ ಕ್ಲೈಂಟ್ ಯಾರ ಕಡೆಯವರು ಅಂತ ಗೊತ್ತಿದೆ ಅಲ್ವಾ ನಿನಗೆ? ಸೊ ರಿಸ್ಕ್ ತಗೊಳ್ಳೋದಿಲ್ಲ ನಾನು. ಅಭಿ ಬರ್ತಾನೆ, ನೀನು ಲೊಕೇಶನ್ ಅವನಿಗೆ ಸೆಂಡ್ ಮಾಡು ಎಂದರು. ಓಕೆ ಅಣ್ಣ ಒಪ್ಪಿದ ಆಯುಷ್ರವರು ಕಾಲ್ ಕಟ್ ಮಾಡಿದರು. ಅಭಿ, ಆಯುಷ್ ಕ್ಲೈಂಟ್ ಮೀಟಿಂಗಿಗೆ ಹೋಗ್ತಿದ್ದಾನೆ, ನೀನು ಅವನ ಜೊತೆ ಹೋಗು ಎಂದರು ಅವನತ್ತ ನೋಡುತ್ತಾ. ಓಕೆ ಅಪ್ಪ ಎನ್ನುತ್ತಾ ಮೇಲೆದ್ದ ಅಭಿ. ಹಾಂ, ಬಿ ಕೇರ್ಫುಲ್ ಎಂದರು ಹೋಗುತ್ತಿದ್ದವನಿಗೆ. ಅವರು ಹಾಗೆಂದರೆಂದ ಮೇಲೆ ವಿಷಯ ಗಂಭೀರವಾಗಿದ್ದೇ ಎಂದರಿತ ಅಭಿ ಓಕೆ ಅಪ್ಪ ಎಂದು ಹೊರನಡೆದ. ಮೀಟಿಂಗ್ ಎಂದು ಹೊರಟಿದ್ದವನಿಗೆ ಈಗ ಎರಡು ತೊಂದರೆಗಳು ಎದುರಾಗಲಿದ್ದವು. ಒಂದು ಅವ ಹೊರಟಿದ್ದ ಕ್ಲೈಂಟ್, ಇದು ತೊಂದರೆಯೇ. ಇನ್ನೊಂದು ಯಶಸ್ವಿನಿ. ಇವಳನ್ನು ತೊಂದರೆ ಎನ್ನಲಾಗದು. ಇವಳು ಅವನನ್ನು ಕಾಡುವ ಚೆಲುವೆ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.